ಸರ್, ಇವತ್ತು ನಮ್ಮ ನಮ್ಮ ನಮ್ಮವರೇ ನಾಯಕರು ಬಂದ್ರೆ ನಮ್ಮ ಮಾತು ಕೇಳ್ತಾರೆ, ನಮಗೆ ಬೇಕಾದನ್ನ ಮಾಡ್ತಾರೆ ಅಂತ ಹೇಳಿ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿದ್ದಾರೆ ಜನ. ಇವತ್ತು ಆ ಜನಪ್ರತಿನಿಧಿಗಳು ಇವತ್ತು ಒಂದು ಒಂದು ವರ್ತನೆಯನ್ನ ಅರ್ಥನೇ ಮಾಡ್ಕೊಳಕ್ ಆಗ್ತಾ ಇಲ್ಲ. ನೀವು ಸದನದಲ್ಲಿದ್ದವರು ಯಾಕೆ ಈ ಚರ್ಚೆ ಆಗ್ತಾ ಇಲ್ಲ ವಿಚಾರಗಳು? ಜನಪ್ರತಿನಿಧಿಗಳು ಹೀಗೆ ಯಾಕೆ ವರ್ತಿಸ್ತಾ ಇದ್ದಾರೆ ಸರ್?
ನೋಡಮ್ಮ, ಇದು ಒಂದೊಂದು ಹ ಒಂದೊಂದು ಹಂತದಲ್ಲಿ ಕಡಿಮೆ ಆಗ್ತಾ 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 ಬಂದಿದೆ.
ಹ್ಮ್
ಮೊದಲು ಪ್ರಜಾಪ್ರಭುತ್ವದಲ್ಲಿ ವಿಧಾನಸಭೆ, ವಿಧಾನ ಪರಿಷತ್ಗಳು ನೂರು ನೂರ ಹತ್ತು ದಿನ ನಡೀತಾ ಇದೆ.
ಹ್ಮ್
ಆಮೇಲೆ ಈಗ ಐವತ್ತು ಒಂದು ಅರವತ್ತು ದಿನ ಇದೆ. ಅರವತ್ತು ದಿನ ಇದ್ರೂ ನಡೀದೇ ಇರುವಂಥದ್ದು ಇದು ಆಗ್ತದೆ. ಬಟ್ ಸದನ ನಡೀದೇ ಹೋದ್ರು ಸದನ ಕರೆದ್ರೆ ಇಂಡೈರೆಕ್ಟ್ ಆಗಿ ವಿಷಯಗಳು ಚರ್ಚೆ ಆಗ್ತವೆ. ಅಂದ್ರೆ ಪ್ರಶ್ನೆ ಕೇಳ್ತಾರೆ, ಒಬ್ಬೊಬ್ಬ ಸದಸ್ಯ ಪ್ರಶ್ನೆ ಕೇಳ್ತಾರೆ, ಅದ್ರ ಮ್ಯಾಗ ವಿಚಾರ ಆಗ್ತದೆ ಅನ್ನುವಂಥ ಇದರಲ್ಲಿ ಸರ್ಕಾರ ಎತ್ತರ ಆಗ್ತದೆ. ಆದ್ರೆ ಇವತ್ತ ಇವತ್ತು ಒಂಥರ ಏನಾಗಿದೆ ಅಂದ್ರೆ, ಒಂದು ಭಾಳ ಮಂದಿ ಬಿಸ್ನೆಸ್ ಪೀಪಲು ಎಂಟರ್ ಆಗಿದ್ದಾರೆ. ಅಲ್ದಾಗ ಇದ್ದವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಅಂದ್ರೆ ಅವ್ರಿಗೆ ಈಸಿ, ಇಲ್ಲಿ ಸರ್ಕಾರನೇ ಸರ್ಕಾರನೇ ಕೈಲಿದ್ದಾಗ ಬಿಸ್ನೆಸ್ ಮಾಡೋದು ಈಸಿ ಅಲ್ಲ ಅವ್ರಿಗೆ.
ಅಲ್ಲ, ಇದ್ರಲ್ಲಿ ಭಾಳ ಈಸಿ ಅಲ್ಲ.
ಹಾ
ಮೊದಲು ಏನಾಗ್ತಿತ್ತು, ಬಿಸ್ನೆಸ್ ಮಾಡೋದು ಹೊರಗಡೆ ಬಿಸ್ನೆಸ್ ಮಾಡ್ತಾ ಇದ್ದ, ಹೊರಗಡೆ ಇದನ್ನ ಮಾಡ್ತಿದ್ದ, ಅವ ಒಂದು ಸ್ವಲ್ಪ ಪೊಲಿಟಿಕಲ್ ಪಾರ್ಟಿ ಫಂಡ್ ಮಾಡ್ತಾ ಇದ್ದ. ಈಗೇನಾಗೈತೆ, ಅವರೇ ಬಂದ್ಬಿಟ್ಟಿದ್ದಾರೆ, ಅವರೇ ರಾಜಕೀಯ ಪಕ್ಷ ಪಕ್ಷಗಳನ್ನ ನಡೆಸುವಂಥ ಸ್ಥಿತಿ ಇದೆ. ಅದು ಬರಬಾರ್ದಂತಿಲ್ಲ, ಪ್ರಜಾಪ್ರಭುತ್ವದಲ್ಲಿ ಸರ್ವೊಬ್ಬರಿಗೂ ಅವಕಾಶ ಇದೆ.
ಅಲ್ಲ, ಸೇವೆ ಮಾಡೋರು ಬರ್ಬೇಕಂತ ಗಾಂಧೀಜಿ ಹೇಳಿದ್ದು.
ಅಲ್ಲ, ಸೇವೆ ಮಾಡೋದಂದ್ರೆ ಪ್ರಜಾ ಅಲ್ಲಿ ಯಾವನು ಪ್ರತಿನಿಧಿ ಆಗ್ತಾನಂದ್ರೆ, ನಾನು ಒಮ್ಮೆ ವಿಧಾನ ಪರಿಷತ್ನಲ್ಲಿ ಹೇಳಿದೆ, ಈಗ ಮೊದಲು ಈಗ ನೆಕ್ಸ್ಟ್ ಟೈಮ್ ನೀವು ವಿಧಾನಸೌಧದಿಂದ ಕಾರ್ ಪಾರ್ಕಿಂಗ್ ಇಲ್ಲ, ಹೆಲಿಕಾಪ್ಟರ್ ಪಾರ್ಕ್ ಮಾಡ್ರಿ, ಎಲ್ಲರೂ ಹೆಲಿಕಾಪ್ಟರ್ ತೊಗೊಂಡ್ಬಂದು ಬರ್ತಾರೆ ಅಲ್ಲಿ ಅಂತ ಶ್ರೀಮಂತರು ಬರ್ತಾರೆ.
ಹಾ
ಒಬ್ಬೊಬ್ಬ ಮಂತ್ರಿಗಳ ಬಜೆಟು ಅವನ ವೈಯಕ್ತಿಕ ಬಜೆಟ್, ಅವ್ರ ಡಿಪಾರ್ಟ್ಮೆಂಟ್ ಬಜೆಟ್ಗಿಂತ ಶ್ರೀಮಂತ ಮಂತ್ರಿ ಇದ್ದಾನೆ.
ಹಾ ಹಾ
ನಾನು ನಾ ಇದನ್ನು ಹೇಳೀನಿ, ಅವ್ರು ಸದನದಲ್ಲಿ ಹೇಳೀನಿ, ಭಾಳಷ್ಟು ಮಂತ್ರಿಗಳು ಅವ್ರ ಡಿಪಾರ್ಟ್ಮೆಂಟ್ಗಿಂತ ಅವ್ರು ಶ್ರೀಮಂತರಿದ್ದಾರೆ ಅಂತ ಆ ಆ ಸ್ಥಿತಿಯಲ್ಲಿ ಬಂದಿದೆ.
ಹ್ಮ್
ಅದು ಬರಬಾರ್ದಂತಲ್ಲ, ಇರ್ಬೇಕು, ಎಲ್ಲರೂ ಇರ್ಬೇಕು.
ಹಂಗೆ ಜನನೂ ಶ್ರೀಮಂತರಾಗ್ಬೇಕಲ್ಲ, ಬರೀ.
ಜನ ಶ್ರೀಮಂತರಮ್ಮ, ನಾವು ಇರೋದು ಜನರ ಸಂಬಂಧ.
ಹಾ
ಜನರಿಗೆ ಎಲ್ಲ ಜನರು ಎಲ್ಲ ಶ್ರೀಮಂತರಾಗ್ತಾರಲ್ಲ. ಬಟ್ ದುರ್ದೈವ ಏನಂದ್ರೆ, ಇಡೀ ದೇಶದ ಸಂಪತ್ತು ಒಂದು ಮುನ್ನೂರು ಮಂದಿ, ಮುನ್ನೂರು ಫ್ಯಾಮಿಲಿ ಕಡೆಗೆ ಸಿಕ್ಕೊಟ್ಬಿಟ್ಟಿದ್ದಾರೆ ಸಂಪತ್ತು.
ಹಾ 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 ಮುನ್ನೂರು ಜನಕ್ಕಷ್ಟೇ.
ಆ ಮುನ್ನೂರು ಮುನ್ನೂರು ಫ್ಯಾಮಿಲೀಸ್ ಉಳಿದಿದ್ದು ಒಂದು ಒಂದು ಐದಾರು ಸಾವಿರ ಜನ ತಗೊಂಡು ಉಳಿದ ಉಳಿದು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಇದೆ.
ಹಾ
ನಾವು ಸುಮ್ಮನೆ ಮಾತಾಡ್ತಾ ಇರುವಂಥದ್ದು ಅವರು ಇವರು ನಾಲ್ಕು ಒಂದು ಕಾರ್ ಹಿಡ್ಕೊಂಡು ಅಡ್ಡಾಡೋವನ ಬಗ್ಗೆ ಶ್ರೀಮಂತರ ಮಾತಾಡ್ತಾ ಇರುವಂತಲ್ಲ, ಬಟ್ ಇಡೀ ಅವ್ರ ಇದರಂತೆ. ಆದ್ರೆ ಗಾಂಧೀಜಿ ನಮಗೆ ಗಾಂಧೀಜಿ ಮತ್ತು ಗಾಂಧೀಜಿ ಅಷ್ಟೇ ಭಾಳ ಮಹತ್ವವಾದಂಥ ಕೊಟ್ಟವರು ನೆಹರು, ಅಂಬೇಡ್ಕರ್.
ಈ ದೇಶ ಪ್ರಜಾಪ್ರಭುತ್ವ ಆಗಬೇಕು, ಪ್ರಜಾಪ್ರಭುತ್ವದಿಂದ ನಡಿಬೇಕು ಅಂತ. ಯಾಕಂದ್ರೆ ಅವರು ಅವಾಗಿನ ಕಾಲದಲ್ಲೇ ವರ್ಲ್ಡ್ ವಾರ್ ಶುರುವಾದಾಗ ಹಿಟ್ಲರು, ಮಸಲೋನಿ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರು ಮೊದಲು ಅವರು ಸೋಲ್ಸ್ರೆ ಆಮೇಲೆ ಇಲ್ಲಿ ನಾವು ಪ್ರಜಾಪ್ರಭು ಇಲ್ಲಿ ತಗೊಳ್ಳೋನು ಇರ್ಲಿ ಇದು ಅಂತ ಹೇಳ್ತಾ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಅಷ್ಟು ಮಹತ್ವ ಕೊಟ್ಟರು. ನೆಹರೂನು ಅಷ್ಟು, ಅಂಬೇಡ್ಕರ್ನು ಅಷ್ಟು. ಅಂಬೇಡ್ಕರ್ಗೆ ಸಂವಿಧಾನ ಬರೆಯೋ ನೆಹರು ಇಷ್ಟು ಪಾಪ್ಯುಲರ್ ಇದ್ದ ಅವಾಗ ನೆಹರು ಏನು ಹೇಳ್ತಾರೆ ಅದು ಇತ್ತು. ಆದ್ರೆ ಅವ ಅಂಬೇಡ್ಕರ್ ಸಂವಿಧಾನ ಬರೆಯುವಂಥ ವ್ಯವಸ್ಥೆ ಮಾಡಿ ಆ ಸಂವಿಧಾನ ಇನ್ಸ್ಟಿಟ್ಯೂಟ್ ಆಗಿ ದರೊಬ್ಬ ವ್ಯಕ್ತಿಗೆ ಒಂದು ಓಟ್ ಕೊಟ್ಟು ಈಗ ಐದು ವರ್ಷಕ್ಕೊಮ್ಮೆ ನಾವು ಎಂಥ ದೊಡ್ಡ ನಾಯಕನಾದರೂ ನಮ್ಮ ಮನೆಗೆ ಎದುರಿಗೆ ಬರುವಂಥ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದನ್ನ ಏನು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಪ್ರಬುದ್ಧರಾಗಬೇಕಾಗತ್ತೆ. ಆದ್ರೆ ಬಹಳಷ್ಟು ಕಾರ್ಪೊರೇಟ್ ಪಾರ್ಟಿಗಳು ಕ್ಯಾಪ್ಚರ್ ಮಾಡ್ತಾ ಇದ್ದಾವೆ. ಅದನ್ನು ಅವ ನಮ್ಮ ಮುಂಚೆ ಟಾಟಾ ಬಿರ್ಲಾ ಅಂತಿದ್ವಿ, ಈಗ ಅದಾನಿ ಅಂಬಾನಿ ಅಂತೀವಿ. ಅಂದ್ರೆ ಆ ವರ್ಕ್ ಆ ವರ್ಕ್
ಆ ಸಮೂಹ ಜಾಸ್ತಿ.
ಆ ಸಮೂಹ ಜಾಸ್ತಿ ಆಗ್ತದೆ, ಬಹಳಷ್ಟು ಸಂಪತ್ತು ಕ್ರೋಢೀಕರಣ ಆಗ್ತಾ ಇದೆ. ಇದು ಆಗ್ಬೇಕಾಗತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಆಳುವಂತ ನಾಡಬೇಕಾಗತ್ತೆ.
ಈಗ ಪ್ರಜೆಗಳಿಗೆ ಅರ್ಥ ಆಗ್ತಾ ಇಲ್ಲ ಏನ್ ಮಾಡ್ತಾ ಇದಾರೆ ಇವರು ಅಂತ.
ಪ್ರಜೆಗಳಿಗೆ ಅರ್ಥ ಆಗ್ತಾ ಇದ್ದಲ್ಲ, ಪ್ರಜೆಗಳು ಹೆಲ್ಪ್ಲೆಸ್ ಆಗಿ ಕೂತ್ಕೊಳ್ತಾ ಇದ್ದಾರೆ.
ಹ್ಮ್
They, they are aware awareness of
ಅವ್ರಿಗೆಲ್ಲ ಅವೇರ್ ಇದೆ, ಬಟ್ ಏನ್ ಮಾಡ್ಬೇಕು ಅವರು? ಅವರು ನಿನ್ನೆ ಇವನು ಬೇಡ ಅಂತ ಹೇಳಿ ನನ್ ಗೆಲ್ಲಿಸ್ತಾರೆ, ಇವ್ರು ಮಾಡಿದ್ದೆ ನಾನು ಮಾಡ್ತಾ ಇದ್ದೆ, ಇವ್ರು ಮಾಡಿದ್ಕಿಂತ ಹೆಚ್ಚು ನಾನು ಮಾಡ್ತಾ ಇದ್ದೆ. ಸೊ ಈ ರೀತಿ ಆದಂಥ ಚುನಾಯಿತ ಪ್ರತಿನಿಧಿಗಳು ಆ ರೀತಿ ಆಗ್ತದೆ.
ಇದಕ್ಕೆ ಉತ್ತರ ಏನು ಸರ್ ಹಾಗಾದ್ರೆ ನಿಮ್ದು?
ಇಲ್ಲ ಬರುತ್ತೆ ಪ್ರಜಾಪ್ರಭುತ್ವ, ಆ ಈ ಬದಲಾವಣೆ ಆಗ್ಲೇಬೇಕಾಗತ್ತೆ.
ಕ್ರಾಂತಿ ಆಗುತ್ತಾ?
this is a transition period.
ಆದ್ರೆ ಟೈಮ್ ತಗೋತದೆ. ಆ ಟೈಮ್ನಾಗ ನಾವಿರ್ತೀವಲ್ಲೋ ಗೊತ್ತಿರೋದು.
This is a transition period.
ಟ್ರಾಂಜಿ ಇದು is a very bad transition and ನಮ್ಮ ಕಂಟ್ರಿ ಸಡನ್ ಆಗಿ we are going into different.
Bad transition. Hmm.
ಯಾಕಂದ್ರೆ ನೋಡಿ, ನೀವು ಒಂದು ಸ್ವಲ್ಪ ಹಳ್ಳಿಯಲ್ಲಿ ಇವತ್ತು ಪಟ್ಟಣದಲ್ಲಿ ಹೊರಗೆ ಕುಂತ್ರೆ ಒಂದು ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಮಾರ್ಕೊಂಡು ಜೀವನ ಮಾಡ್ತಾಳೆ ಒಬ್ಬ ಹೆಣ್ಮಗಳು. ನನಗೆ ಗೊತ್ತೈತೆ, ನಮ್ಮ ಊರಲ್ಲಿ ಒಂದು ನೂರು ರೂಪಾಯಿಗೆ ಕೂಲಿಗೆ ಬರ್ತಾರೆ, ನೂರೇ ರೂಪಾಯಿ ಕೂಲಿ ಜಾಸ್ತಿ ಆಗೈತೆ ಅಂತ ನೂರು ರೂಪಾಯಿಗೆ ಬರ್ತಾರೆ ಹೆಣ್ಮಕ್ಳು, ಮನೆ ಹೆಣ್ಮಕ್ಳು ಬಂದು ಕೆಲಸ ಮಾಡ್ತಾರೆ. ಅಂದ್ರೆ ಅಂಥ ಪರಿಸ್ಥಿತಿ ಇಲ್ಲಿ ಅಲ್ಲಿದೆ. ಇಲ್ಲಿ ನಮಗೆ ಒಂದು ಕೋಟಿ, ನೂರು ಕೋಟಿ, ಎರಡು ನೂರು ಕೋಟಿ ಏನೂ ಸಂಬಂಧ ಇಲ್ಲ ಅದ್ರ ಜೊತೆ ಜೀವನ ಇಲ್ಲಿ ನಡೀತದೆ. ಒಂದು ರೂಮ್ ರೆಂಟೆ ಹದಿನೈದು ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ, ಅರವತ್ತೈದು ಸಾವಿರ ರೂಪಾಯಿ ರೂಮ್ ರೂಮ್ ರೆಂಟ್ನಾಗಿರುವಂಥ ಜನ.
ಅಂದ್ರೆ ಬೆಂಗಳೂರಿನಲ್ಲಿ ಯಾರು ಗ್ರಾಮೀಣ ಭಾಗದವ್ರು ಬಂದು ಇಲ್ಲೇನು ನಿಲ್ಲಕ್ಕಾಗಲ್ಲ ಒಂದ್ ದಿವ್ಸ.
This is almost dead city.
ನಾನು ಒಂದು ಚಾಲೆಂಜ್ ಮಾಡಿದ್ದೀನಿ, ಯಾರಾದರೂ ಪ್ರಾಮಾಣಿಕ ಇದ್ದವು ಇಲ್ಲಿ ಬೆಂಗಳೂರ ಮನೆ ಕಟ್ಟಕ್ಕಾಗಲ್ಲ. ಮೊದಲು ಬಿ ಡಿ ಎ ಇತ್ತು, ನಮಗೆ ಕನ್ಸೆಷನ್ ರೇಟ್ನಾಗ ಒಂದು ಸೈಟ್ ಕೊಡ್ತಿದ್ರು ಐವತ್ತು ಸಾವಿರ ಎಂಬತ್ತು ಸಾವಿರ ರೂಪಾಯಿ. ಇವತ್ತು ಆ ಸೈಟೇ ಐವತ್ತು ಲಕ್ಷ ರೂಪಾಯಿ ಇದೆ. ಐವತ್ತು ಲಕ್ಷ ರೂಪಾಯಿ ಎಲ್ಲಿಂದ ತರ್ತಾರ ಪ್ರಾಮಾಣಿಕ?
ನಾನು ಬಿ ಡಿ ಎ ಅಧ್ಯಕ್ಷರಿಗೆ ಮೂರು ವಾರದಿಂದ ಕೇಳ್ತಾ ಇದ್ದೀನಿ, ಇಂಟರ್ವ್ಯೂ ಕೊಡಿ ಕೊಡಿ ಅಂತ, ಕೊಡ್ತಾನೆ ಇಲ್ಲ. ಯಾಕೆ ಅವ್ರು ಕೊಡಬಾರ್ದಾ? ಜನಪ್ರತಿನಿಧಿನೇ ಆಗಿ ನೀವೇನ್ ಹೇಳ್ತೀರಾ? ಇಂಟರ್ವ್ಯೂ ಯಾಕೆ ಕೊಡಕ್ಕೆ ಹೆದರ್ತಾರೆ ಅಂತ?
ಅತಿ ಅದು ಒಂದೊಂದು ಇದು ಬರ್ತಾ ಇದೆ ಅಮ್ಮ, ಏನು ಮಾಡೋ ಅದು ಅವು ಹೊಸತನ ಅಲ್ಲ, ಅಲೂಪ್ನೆಸ್ ಬರ್ತಾ ಇದೆ.
ಹೊಸತನ
ಅದು ಬೇಡ ಬಿಡು, ಹೇಗೋ ನಾವು ಚುನಾವಣೆ ಗೆದ್ದಿದ್ದೀವಿ ಅನ್ನುವಂಥ ಒಂದು ಇದು.
ಅಂದ್ರೆ ಚುನಾವಣೆ ಗೆದ್ದವನ್ ಯಾರಿಗೂ ಕೇರ್ ಮಾಡ್ಬೇಕಾಗಿಲ್ಲ, ಆಮೇಲೆ ದುಡ್ಡು ಕೊಟ್ಟು ಕೆಲ್ ಗೆದ್ರಾಯ್ತು ಅಂತ.
ಇಲ್ಲ, ಚುನಾವಣೆ ಚುನಾವಣೆ ಗೆದ್ದವ ಅವನ ಮ್ಯಾಗ ಭಾಳ ಜವಾಬ್ದಾರಿ ಬರ್ತದೆ.
ಹಾ,
ಆ ಜವಾಬ್ದಾರಿ ಮೈ ಮ್ಯಾಗ ಹಾಕೋಬೇಕು.
ಕರೆಕ್ಟಾಗಿ ಗೈಡೆನ್ಸ್, ಈಗಿನ ರಾಜಕಾರಣಿಗಳಿಗೆ ಗೈಡೆನ್ಸ್ ಇಲ್ವಾ ಅಂತ.
ಜವಾಬ್ದಾರಿ ಹಾಕಬೇಕು ಪ್ರತಿ. ಯಾಕಂದ್ರೆ ಯಾಕಂದ್ರೆ ಮಾಧ್ಯಮ ಅನ್ನೋದು ಅದೊಂದು ಪಿಲ್ಲರ್, ಪ್ರಜಾಪ್ರಭುತ್ವದ ಮಹತ್ವದ ಪಿಲ್ಲರ್ ಅದು.
ಹಾ
ಈ ಮೂರೂ ವಿಫಲ ಆದಾಗ ಅದು ಎತ್ತರ ಆಗೋದು. ದುರ್ದೈವದಿಂದ ನೀವೇ ಹೇಳಿದ್ರಿ ಗೋಧಿ ಮೀಡಿಯಾ ಸ್ಟಾರ್ಟ್ ಆಗಿದೆ, ಅದು ವಿಫ ಅದು ಒಂದು ವಿಫಲ ಆಗಿದೆ. ಓ ವಿಫಲ ಆಗಿದೆ ಅಂತ ಹೇಳಿ ನಿಮ್ಮಂತ ನಿಮ್ಮಂಥವ್ರು ಹುಟ್ಕೊಂಡ್ರಿ. ಈಗ ಸಣ್ಣ ಸಣ್ಣ ಮಾಧ್ಯಮಗಳು ಅದಕ್ಕೆ ಚಾಲೆಂಜ್ ಮಾಡುವಂಥ ಸೋಷಿಯಲ್ ಮೀಡಿಯಾ ಹುಟ್ಕೊಂಡ್ರು. ಅದಕ್ಕೆ ಹುಟ್ಕೋತದ್ದು ಎಲ್ಲಿದ್ದಾರೆ ಒಂಥರ ಹುಟ್ಕೊಳ್ಳುವಂಥ ಅವಶ್ಯಕತೆ. ವಿಧಾನಸಭೆ, ವಿಧಾನ ಪರಿಷತ್, ನ್ಯಾಯಾಂಗ ಫೇಲ್ ಆಕಾಯ್ತು, ಕಾರ್ಯಾಂಗ ಫೇಲ್ ಆಯ್ತು, ಶಾಸಕಾಂಗ ಫೇಲ್ ಆಯ್ತು, ಪತ್ರಿಕಾ ರಂಗ ಹೋಯ್ತು. ಎಮರ್ಜೆನ್ಸಿಯಲ್ಲಿ ಪತ್ರಿಕಾ ರಂಗ ನಮ್ಮನ್ನೆಲ್ಲರೂ ಎಚ್ಚರ ಮಾಡಿ. ಈಗ ಪತ್ರಿಕಾ ರಂಗನೂ ಇದ್ದಾಗ ಈಗ ಹೊಸ ರೀತಿ ಸೋಷಿಯಲ್ ಮೀಡಿಯಾದಿಂದ ಎಚ್ಚರ ಆಗ್ತಾ ಇದೆ. ಅಂತ ಪ್ರಜಾಪ್ರಭುತ್ವ ಬ ಬರುತ್ತೆ, ಪ್ರಜಾಪ್ರಭುತ್ವ ಬಂದೇ ಬರುತ್ತೆ, ಅದು ಬಿಡ ಬಿಡತ್ತಲ್ಲ.
ಬದಲಾವಣೆ ತರಕ.
ಪ್ರಜಾಪ್ರಭುತ್ವ ಅಂದ್ರೆ ಐದು ಸಾವಿರ ಐದು ಐದು ವರ್ಷಕ್ಕೊಂದು ಓಟ್ ಹಾಕೋದಲ್ಲ ಪ್ರಜಾಪ್ರಭುತ್ವ ಅಂದ್ರೆ.
ಹ್ಮ್
ಪ್ರಜಾಪ್ರಭುತ್ವ ಅಂದ್ರೆ ದಿನ ಎತ್ತರ ಇರುವಂಥ ಸಮಾಜ ಕಟ್ಟಲೇಬೇಕಾಗತ್ತೆ. ಅದಕ್ಕೆ ಜಿಂಜರ್ ಗ್ರೂಪು ಅಥವಾ ಏನೋ ಒಂದು ಕಡುವೆ ಅಂತ ಕೇಳಿದ್ರೆ ನಾವು ಫೈಟ್ ಮಾಡಲೇಬೇಕಾಗತ್ತೆ, ಮಾಡುವಂಥ ಅವಶ್ಯಕತೆ ಇದೆ, ಮಾಡಲೇಬೇಕಾಗತ್ತೆ.
ಬಹಳಷ್ಟು ಒಂದು ವಿಮರ್ಶೆನೆ ಮಾಡಿದ್ರಿ ಸರ್, ನೀವು ತುಂಬಾ ಚೆನ್ನಾಗಿ ವಿಮರ್ಶೆ ಮಾಡಿದ್ರಿ ಸರ್.
ಇಲ್ಲ ಗಾಡಿ ನೋಡಿ, ಬ್ರಿಟಿಷರು ಹೊರಗೆ ಹಾಕಕ್ಕಾಕೈತಾ?
ಹಾ
ನಮ್ಮ ದೇಶ ಅನ್ನೋದು ಇದ್ವಿ ನಾವು.
ಭಗತ್ ಸಿಂಗ್ ಹೇಳಿದ್ದಾರೆ.
ಮುನ್ನೂರ ಮುನ್ನೂರ ಐವತ್ತು ಐನೂರ ಎಪ್ಪತ್ತರ ಎಪ್ಪತ್ನಾಲ್ಕು ಜನ ರಾಜರಿದ್ರು, ಅವು ಅಷ್ಟೇ ಬದಲಿ ಇದ್ರು. ಅವಾಗ ಗಾಂಧೀಜಿ ಅಂತ ಒಬ್ಬ ಇಡೀ ರಾಷ್ಟ್ರವನ್ನು ಒಂದು ಮಾಡಿದ್ರು.
ಅಲ್ಲ, ಭಗತ್ ಸಿಂಗ್ ಅವತ್ತೇ ಹೇಳಿದ್ರು ಬಿಳಿ ಬ್ರಿಟಿಷರನ್ನ ಹೊರಗಾಕ್ತೀವಿ, ಆಮೇಲೆ ಮುಂದೆ ಕರಿ ಬ್ರಿಟಿಷರು ಬರ್ತಾರೆ ಅಂತ. ಇವತ್ತು ಅಂತದೇ ಸ್ಥಿತಿ ಬಂದು ನಿಂತಿದೆಯಲ್ಲ.
ಇಲ್ಲ, ಅಂತ ಹಾಗೆ ಈ ಬದಲಿ ಆಗಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಬಹಳಷ್ಟು ಸೌಕರ್ಯ ಆಗಿದ್ದಾವೆ, ಕೆಲಸ ಆಗಿದ್ದಾವೆ, ಪ್ರಜಾಪ್ರಭುತ್ವದ ಶಕ್ತಿ ಬಂದಿದೆ. ಒಂದೊಂದು ರೀತಿಯಿಂದ ಒಂದೊಂದು ಇದರಿಂದ ಗ್ರಾಮೀಣ ಪ್ರಜಾಪ್ರಭುತ್ವ ಈಗ ಇನ್ನೊಂದು ಇನ್ನೊಂದು ರೀತಿ ತರಬೇಕಾಗತ್ತೆ. ಇದು ವಿಫಲ ಆದಾಗ ಮತ್ತೆ ಇದಕ್ಕೊಂದು ಪರ್ಯಾಯವಾದಂಥ ಒಂದು ವ್ಯವಸ್ಥೆ ತರುವಂಥದ್ದು ತರ್ತಾರೆ, ಯಾರೋ ಒಬ್ರು ತರ್ತಾರೆ. ಈಗ right to information bill pass ಮಾಡ್ಬೇಕಾ? ಯಾರು ಯಾರು I A S officer ಅಲ್ಲಿಂದ ಪೊಲಿಟಿಷಿಯನ್ಸ್ ಬೇಕಾಗಿರೋದಿಲ್ಲ, but I right to information bill ಬಂತಾರೆ. So there is some people behind working all this to strengthen the people and democracy, and it is our duty to fight for that democracy, to serve.
ಸೈಲೆಂಟಾಗಿ ಮಾಡ್ತಾ ಹೋಗ್ತಾ ಇದ್ರು, silent revolution ಮಾಡ್ತಾ ಹೋಗ್ತಾ.
It it is not a dead issue. ಮುಗೀತು, ಎಲ್ಲ ಸ್ವಾತಂತ್ರ್ಯ ಸಿಗ್ತದೆ, ಮನೆ ಮಕ್ಕಳಕ್ಕಾಗೋದಲ್ಲ. ಬಟ್ ಇದು ಹೋರಾಟ ಇರೋದೇ. ನಮ್ಮನ್ನು ಬೈತಿರ್ತಾರೆ, ನಮ್ಮನ್ನು ಮಾತಾಡ್ತಿರ್ತಾರೆ, ಜನರಿಗೆ ಅದು ಯಾರಿಗೆ ಏನಾಗುತ್ತೆ ಅದು ಇದು ಮಾಡ್ತಾರೆ. ಬಟ್ ನಮ್ಮ ಕೆಲಸ ನಾವು ಮಾಡ್ಬೇಕು. ಯಾಕಂದ್ರೆ ಜನಪ್ರತಿನಿಧಿಯಾಗಿ ನಾವು ಕೆಲಸ ಮಾಡಿದ್ವಿ, ಚುನಾವಣೆ ನಿಂತೀವಿ, ಗೆದ್ದೀವಿ, ಪೆನ್ಷನ್ ತಗೋತೀವಿ ಅಂದ್ರೆ ಇದು ನಮ್ಗೆ ಜವಾಬ್ದಾರಿ ಇದೆ. ನಾವು ಜನರ ಪರ ಪ್ರಜಾ ನಾವು ಎದಕ್ಕೆ ಕಮಿಟ್ಮೆಂಟ್ ಇದೆ ಅದ್ರ ಸತ್ತಾಗ ಹೋರಾಟ ಮಾಡ್ಬೇಕು.
ಈಗ ಶರಾವತಿ ಇಶ್ಯೂಗೆ ಏನ್ ಹೇಳ್ತೀರಾ ಸರ್? ಸರ್ಕಾರಕ್ಕೆ ನೀವು ಜನಪ್ರತಿನಿಧಿ ಆಗಿದ್ದವರು, ನೀವು ಒಂದು ಸೂಚನೆ ಕೊಡ್ಬೋದಲ್ಲ?
ಅಲ್ಲ, ಈಗ ಹೋಗಿ ಇದ್ರ ಬಗ್ಗೆ ಮಾತಾಡಬೇಕು ನೋಡಿ, ಇದು ಚರ್ಚೆ ಆಗ್ಬೇಕಲ್ಲ.
ಹಾ
ನಾ ನಾನು ನಿಮ್ಗೆ ಏನು ಹೇಳೋದು, ಮೊದಲು ಏನಾಗಿತ್ತು, ಪ್ರಾಜೆಕ್ಟಿಗಾಗಿ ದುಡ್ಡು ಖರ್ಚು ಮಾಡ್ತಾ ಇದ್ರು.
ಹಾ
ಈಗ ದುಡ್ಡು ಖರ್ಚು ಮಾಡೋ ಸಂಬಂಧ ಪ್ರಾಜೆಕ್ಟ್ ಮಾಡ್ತಾರೆ.
ಅವ್ರ ದುಡ್ಡು ಎಲ್ಲ.
ಇಡ್ಬೇಕಲ್ಲ,
ಅಲ್ಲಿ ದುಡ್ಡು ಖರ್ಚು ಮಾಡಕ್ಕೆ ಹೆಂಗ್ ಖರ್ಚು ಮಾಡೋದು?
ಅಷ್ಟೊಂದು ದುಡ್ಡು ಬಂದಿದೆ ಅವ್ರ ಹತ್ರ.
ಅಲ್ಲಿ ದುಡ್ಡು ಬಂದಿಲ್ಲ, ಮತ್ತೆ ದುಡ್ಡು ತರ್ತಾರೆ, ಸಾಲ ಮಾಡಿ ತರ್ತಾರೆ, ಜನರ ಮೇಲೆ ಹಾಕ್ತಾರೆ. ಪ್ರಾಜೆಕ್ಟ್ ಬೇಕು.
ಹಾ,
ಅದನ್ನ ಏನಾಗೈತೆ, ಯಾವನೇ ಒಬ್ಬ ಕಾರ್ಪೊರೇಟು ಸಿ ಅದು ನಾನು ಪೂರ ತಪ್ಪು ಗಿಪ್ಪು ಅಂತಾರ. ಎಲೆಕ್ಟ್ರಿಸಿಟಿ ಬೇಕೇ ಬೇಕು, ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡಲೇಬೇಕಾಗತ್ತೆ. ಎಲೆಕ್ಟ್ರಿಸಿಟಿ ಹೆಂಗೆ ಪ್ರೊಡ್ಯೂಸ್ ಮಾಡ್ತೀವಿ ಅಂದ್ರೆ ಯಾವ ರೀತಿ, ಯಾವ ಈಗ ಸೋಲಾರ್ ಪ್ರಾಜೆಕ್ಟ್ ಬಂದವು, ವಿಂಡ್ ಪ್ರಾಜೆಕ್ಟ್ ಬಂದಿದ್ದಾವೆ. ಈಗ ಮತ್ತೊಂದು ಏನಾರ ಗ್ರೀನ್ ಪ್ರವಾಹದಿಂದ ಬರ್
ನೀವು ಏನೇ ಪ್ರಾಜೆಕ್ಟ್ ಮಾಡಿದ್ರೆ ಇನ್ನೊಂದು ನೂರಾರು ವರ್ಷ ನಮ್ಮ ನೆಕ್ಸ್ಟ್ ಜನ್ರೇಷನ್ ನಮ್ಮ ಈ ಸಂಪತ್ತನ್ನು ಉಳಿಸ್ಬೇಕಲ್ಲ.
ಅದು ನಮ್ಮ ಜವಾಬ್ದಾರಿ. ನದಿ ಅರಣ್ಯ, ನದಿ ಅರಣ್ಯಗಳನ್ನ ಅಲ್ಲಿಂದ ಈ ಮಿನರಲ್ಸು, ಗುಡ್ಡಗಳು, ಇವನ್ನ ಇದನ್ನು ಉಳಿಸುವಂಥ, ಇದು ನಮ್ಮ ಆಸ್ತಿ ಅಲ್ಲ, ಈ ಮುಂದಿನ ಜನ್ರೇಷನ್ ನಾವು ಕೊಡುವಂಥ ಜವಾಬ್ದಾರಿ ನಮ್ಮದು.
ಈಗ ನೆಕ್ಸ್ಟ್ ಫಿಫ್ಟೀನ್ ಇಯರ್ಸ್ ತುಂಬ ಮುಖ್ಯ.
Thank you. ನೋಡಿ, ಗುಡ್ಡ ಅರಣ್ಯ ಇವ್ಯಾವು ಒಬ್ಬ ವ್ಯಕ್ತಿಗೆ ಸೇರಿದ್ದಲ್ಲ. ಆದ್ರೆ ಕೆಲವರು ರಾಜಕಾರಣಿನ ಬಂಡೆ ಬಂಡೆ ಅಂತ ಕರೆದು ಅವರೇನ ಬಂಡೆ ಭೂಮಿ ಎಲ್ಲ ನಂದೇ ಅಂತ ಅನ್ಕೊಂಡಿದ್ದಾರೆ. ಅದ್ರ ಜೊತೆ ಅವ್ರ ಥರನೇ ವರ್ತಿಸೋ ಸಾಕಷ್ಟು ರಾಜಕಾರಣಿಗಳು ಇವತ್ತು ವಿಧಾನಸೌಧದಲ್ಲಿ ಸೇರ್ಕೊಂಡಿದ್ದಾರೆ. ಇಡೀ ಟೋಟಲಿ ಬಂಡವಾಳಶಾಹಿಗಳು ಸರ್ಕಾರಗಳನ್ನ ನಿಯಂತ್ರಿಸ್ತಾ ಇದ್ದಾರೆ. ಈ ಬಂಡವಾಳಶಾಹಿಗಳನ್ನ ಹೊರಗೆ ಹಾಕಿ ಪ್ರಜಾಪ್ರಭುತ್ವದ ನೆಲೆಗಟ್ಟಲ್ಲಿ ಯೋಚನೆ ಮಾಡೋರು ಒಳಗೋದಾಗ ಈ ವ್ಯವಸ್ಥೆ ಸರಿ ಹೋಗುತ್ತೆ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.